ಮೀಸಲಾತಿ ಪ್ರಮಾಣ 50% ಇತ್ತು. ಇವತ್ತು ನಮ್ಮ ರಾಜ್ಯದಲ್ಲಿ 50% ಇರ್ತಕ್ಕಂಥ ಮೀಸಲಾತಿ ಈ 56% ಏರಿಕೆ ಮಾಡಿರುವಾಗ ಇವತ್ತು ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯ ಇದಕ್ಕೆ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಈ ತಡೆಯಾಜ್ಞೆಯನ್ನು ಕೊಟ್ಟಿರೋದ್ರಿಂದ ಇವತ್ತು ಏನು ಅನೇಕ ನೌಕರಿಗಳಲ್ಲಿ ಭರ್ತಿಯನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸಾಕಷ್ಟು ತೊಂದರೆಗಳಾಗ್ತಾ ಇದ್ದಾವೆ. ಈ ಒಂದು ವಿಚಾರವಾಗಿ ಅದು ಜಾತಿ ಮತ್ತು ಧರ್ಮ ಎಲ್ಲದೂ ಎಲ್ರಿಗೂ ಸಹ ತೊಂದರೆಯಾಗಿದೆ. ಈ ವಿಚಾರವಾಗಿ ಬಹಳ ಏನೋ ಒಂದು 56%ಗೆ ಏನು ತಡೆಯಾಜ್ಞೆ ಏನು ಕೊಟ್ಟಿದ್ದಾರೆ, ಆ ವಿಚಾರ ಸಂಕ್ಷಿಪ್ತವಾಗಿ ತಾವು ತಿಳಿಸ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ.
ಜೈ ಭೀಮ್. ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ನ್ಯೂಸ್ ಚಾನಲ್ನವರು ಈ ದಿವಸ ನನ್ನನ್ನು ಇಲ್ಲಿ ಆಹ್ವಾನಿಸಿ ಮೀಸಲಾತಿ ಪ್ರಮಾಣ ಏರಿಕೆ ಹೈಕೋರ್ಟ್ ತಡೆಯಾಜ್ಞೆಯಿಂದ ರಾಜ್ಯದ ಎಲ್ಲ ಜಾತಿ ಧರ್ಮದವರಿಗೆ, ನಿರುದ್ಯೋಗಿಗಳಿಗೆ ವಿಶೇಷವಾಗಿ ಅವರ ಬದುಕಿನ ಮೇಲೆ ಕಲ್ಲು ಚಪ್ಪಡಿಯನ್ನು ಎಳೆದಂಥ ಸಂದರ್ಭದಲ್ಲಿ ಇದಕ್ಕೆ ಪರಿಹಾರದ ಕುರಿತು ಮಾತಾಡಬೇಕು ಅಂತ ಏನು ಹೇಳಿದ್ದಾರೆ. ಬಹಳ ಮುಖ್ಯವಾದಂತಹ ಒಂದು ಬರ್ನಿಂಗ್ ಪ್ರಾಬ್ಲಮ್ನ ಕೈಗೆತ್ತಿಕೊಂಡಿದ್ದಾರೆ. ಅದಕ್ಕೆ ಈ ನ್ಯೂಸ್ ಚಾನಲ್ನವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಬಂಧುಗಳೇ, ಭಾರತ ದೇಶ ಸೇರಿದ ಹಾಗೆ ಜಗತ್ತಿನ ಅನೇಕ ದೇಶಗಳಲ್ಲಿ ನಿರುದ್ಯೋಗ ತಾಂಡವಾಡ್ತಾ ಇದೆ. ಇದಕ್ಕೆ ಮುಖ್ಯವಾದ ಕಾರಣನೇ ಇಡೀ ಜಗತ್ತು ಸಮಾನತೆಯ ಸಮಾಜವಾದವನ್ನು ಬಿಟ್ಟು ಬಂಡವಾಳಶಾಹಿವಾದದ ಕಡೆಗೆ ಬಹಳ ವೇಗವಾಗಿ ನಡೀತಾ ಇದೆ. ಭಾರತ ಕೂಡ, ಭಾರತ ಸರ್ಕಾರ ಸಮಾನತೆಯ ಕಡೆಗೆ ಹೋಗಬೇಕು ಅನ್ನುವಂಥ ಸಂವಿಧಾನವನ್ನು ಬರೆದಂಥ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿ ಭಾರತದ ಎಲ್ಲ ಸರ್ಕಾರಗಳನ್ನು ರಚನೆ ಮಾಡಿದಂತಹ ಎಲ್ಲ ಪಕ್ಷಗಳು, ಅದು ಯಾವುದೇ ಪಕ್ಷವಾಗಿರಲಿ, ಕೇಂದ್ರ ರಾಜ್ಯಗಳಲ್ಲಿ ಈ ಸರ್ಕಾರ ಬಂಡವಾಳಶಾಹಿವಾದದ ಕಡೆಗೆ ಬಹಳ ನಾಗಾಲೋಟದಲ್ಲಿ ಹೋಗ್ತಾ ಇರೋದ್ರಿಂದ ನಿರುದ್ಯೋಗ ತಾಂಡವವಾಡ್ತಾ ಇದೆ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತಿ ಪದ್ಧತಿಯಿಂದ ಅನ್ಯಾಯಕ್ಕೆ ಒಳಗಾದಂತಹ SC, ST, OBC ಅಂದರೆ ಹಿಂದುಳಿದ ವರ್ಗಗಳು ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು ಅಂದರೆ ಏನು ನಾವು ರಿಲಿಜಿಯಸ್ ಮೈನಾರಿಟೀಸ್, ಇವರೆಲ್ಲರಿಗೂ ಕೂಡ ಈ ಜಾತಿಯ ಆಧಾರದ ಮೇಲೆ ಆದ ಅನ್ಯಾಯಕ್ಕೆ ಅವರು ಮೀಸಲಾತಿಯನ್ನು ಜನಸಂಖ್ಯೆ ಆಧಾರದ ಮೇಲೆ ಕಲ್ಪಿಸಬೇಕು ಅನ್ನುವಂಥದ್ದನ್ನು ಸಂವಿಧಾನದಲ್ಲಿ ಅವರು 15(4), 16(4) ಸಂಕ್ಷಿಪ್ತವಾಗಿ ಅವರು ಸೂಚನೆಯನ್ನು ಸರ್ಕಾರಗಳಿಗೆ ಕೊಟ್ಟು 46ನೇ ವಿಧಿಯಲ್ಲಿ ಪರ್ಟಿಕ್ಯುಲರ್ ಆಗಿ SC STಗಳಿಗೆ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯ ಮತ್ತು ಸಮಾನತೆಯನ್ನು ಕಲ್ಪಿಸುವುದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕರ್ತವ್ಯ. ಇದಕ್ಕೆ ಜನಸಂಖ್ಯೆಯೇ ಮಾನದಂಡವಾಗಬೇಕು ಅನ್ನುವಂಥದ್ದನ್ನು ಹೇಳಿದರು. ಆದರೆ ಇಲ್ಲಿ ಆದಂಥ ದುರಂತ, 1931ರಲ್ಲಿ ಬ್ರಿಟಿಷರು ದೇಶವನ್ನು ಆಳ್ತಾ ಇದ್ದಾಗ ಅವರು ಮಾಡಿದಂತಹ ಜಾತಿವಾರು ಜನಸಂಖ್ಯೆಗಳಲ್ಲಿ SC STಗಳು, OBCಗಳು, ರಿಲಿಜಿಯಸ್ ಮೈನಾರಿಟೀಸ್ ಮತ್ತು ಮೇಲುಜಾತಿ ಬ್ರಾಹ್ಮಣರು ಇತ್ಯಾದಿಗಳ ಜನಸಂಖ್ಯೆಯನ್ನು 1931ರಲ್ಲಿ ಅವರು ಏನು ಸರ್ವೆಯಲ್ಲಿ ದಾಖಲು ಮಾಡಿದರೆ ಅದು ಕಟ್ಟ ಕಡೆಯ ಕ್ಯಾಸ್ಟ್ ಸರ್ವೆ. ಆ 31ನೇ ಇಸ್ವಿಲಿ ಆದ ನಂತರ ಸ್ವತಂತ್ರ ಬಂತು 47ಕ್ಕೆ. ಆದರೆ ಈಗ ಸರ್ವೆ ಮಾಡಬೇಕು, ಸೆನ್ಸಸ್ ಮಾಡಬೇಕು ಅನ್ನುವ ತೀರ್ಮಾನವನ್ನು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಂತಹ ನೆಹರು ನೇತೃತ್ವದ ಸರ್ಕಾರ ತೀರ್ಮಾನ ತೆಗೆದುಕೊಳ್ತು. ಆದರೆ ಕ್ಯಾಶ್ ಸೆನ್ಸಸ್ ಮಾಡುವ ಅಗತ್ಯವಿಲ್ಲ ಅನ್ನುವಂಥ ತೀರ್ಮಾನವನ್ನು ಅವರು ತಗೊಂಡ್ರು. ಆದ್ದರಿಂದ ಕಾಂಗ್ರೆಸ್ ಸರ್ಕಾರದ ನಂತರ ಜನತಾದಳ ಸರ್ಕಾರ, ಅದಾದ ಮೇಲೆ BJP ಸರ್ಕಾರ, ಕೇಂದ್ರದಲ್ಲಿ ಅಧಿಕಾರದಲ್ಲಿರೋರೆಲ್ಲರೂ ಸಹ ಬರೀ ಸೆನ್ಸಸ್ ಮಾಡಬೇಕು ಅನ್ನೋ ತೀರ್ಮಾನ ತಗೊಂಡು ಕ್ಯಾಶ್ ಸೆನ್ಸಸ್ನ ಕೈ ಬಿಟ್ಟಿದ್ರಿಂದ ಇಲ್ಲಿ SC STಗಳ, OBCಗಳ, ರಿಲಿಜಿಯಸ್ ಮೈನಾರಿಟೀಸ್ಗಳ, ಶೋಷಿತರ ಜನಸಂಖ್ಯೆ ನಿಖರವಾಗಿ ಎಷ್ಟು ಅನ್ನೋದು ಲಭ್ಯವೇ ಇಲ್ಲದೆ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಡ್ತು. ನೀವು ದತ್ತಾಂಶಗಳೇ ಇಲ್ಲದೆ, ಡಾಟಾನೇ ಇಲ್ಲದೇನೆ SCಗೆ ಇಷ್ಟು ಕೊಡಬೇಕು, STಗೆ ಇಷ್ಟು ಕೊಡಬೇಕು, OBCಗೆ ಇಷ್ಟು ಕೊಡಬೇಕು ಅಂತ ನೀವು ಪರ್ಸೆಂಟೇಜ್ನ ರಿಸರ್ವೇಷನ್ನ ಸರ್ಕಾರದವರು ಯಾವ ರೀತಿ ಹೇಳ್ತಾ ಇದ್ದೀರಿ? ಆದ್ರಿಂದ ನೀವು ಹೇಳ್ತಾ ಇರೋ ಸರ್ಕಾರಿ ಆದೇಶಗಳೆಲ್ಲ ರದ್ದು ಅಂತ ಒಂದು ಆದೇಶವನ್ನು ಮಾಡ್ತು. ಅದೇ ರೀತಿ ಮಂಡಲ್ ವರದಿ ಜಡ್ಜ್ಮೆಂಟ್ 1992ರಲ್ಲಿ ಆದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಪೂರ್ಣ ಪೀಠ ಒಂದು ಮಾತನ್ನು ಹೇಳ್ತು. ಸಂವಿಧಾನದಲ್ಲಿ ಈ ಮೀಸಲಾತಿಯನ್ನ ಜಾತಿ ಆಧಾರದ ಕೊಡುವಾಗ 50% ಮೀರಬಾರ್ದು ಅಂತ ನಮ್ಮ ಸಂವಿಧಾನ ಪೀಠ ಒಂದು ಆದೇಶ ಮಾಡ್ತು. ಅದಕ್ಕೆ ಅವರ ಆಧಾರ ತಗೊಂಡಿದ್ದು 1963ರಲ್ಲಿ ನಮ್ಮ ಕರ್ನಾಟಕ ಹೈಕೋರ್ಟ್ನಲ್ಲಿ ಹಳೆಯ ಮೈಸೂರು ಅದರಲ್ಲಿ ನಡೆದಂಥ ಬಾಲಾಜಿ ಕೇಸ್ನಲ್ಲಿ ಕೂಡ 50 ಮೀರಬಾರ್ದು ಅನ್ನುವಂಥದ್ದು. ಆ ಕಾಲದಲ್ಲಿ ನಡೆದಂಥ ತೀರ್ಪು 50 ಮೀರಬಾರ್ದು ಅನ್ನೋದನ್ನ ಆ ಕಾಲದಲ್ಲಿ ಅಧಿಕಾರದಲ್ಲಿದ್ದಂತಹ ಜವಾಹರ್ಲಾಲ್ ನೆಹರು ಕಾಂಗ್ರೆಸ್, ಇಂದಿರಾ ಗಾಂಧಿ ಕಾಂಗ್ರೆಸ್, ಮನಮೋಹನ್ ಸಿಂಗ್ ಕಾಂಗ್ರೆಸ್, ದೇವೇಗೌಡರ ಜನತಾದಳ ಮತ್ತು ವಾಜಪೇಯಿ ಮತ್ತು ನರೇಂದ್ರ ಮೋದಿ ಅವರ BJP ಯಾರೂ ಕೂಡ 50% ಮೀರಬಹುದು, 75-85% ಜನಸಂಖ್ಯೆ ಈಗಿದೆ, ಅದರಿಂದ 75ಕ್ಕೆ ಏರಿಸಬಹುದು ಅಂತ ಪಾರ್ಲಿಮೆಂಟ್ನಲ್ಲಿ ತಿದ್ದುಪಡಿ ಮಾಡುವಂಥ ಸರ್ವ ಅಧಿಕಾರವು ಅವರಿಗಿತ್ತು. ಯಾಕೆಂದ್ರೆ ಅವರು ಫುಲ್ ಮೆಜಾರಿಟಿಯಲ್ಲೇ ಇದ್ದರು. ಆದರೆ ಯಾರೂ ಕೂಡ ಮಾಡದೇನೆ ಅದು ನೆನೆಗೆ ಬಂದಿರೋದ್ರಿಂದ ಇವತ್ತು 50% ಮೀರಿದರೆ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ 50% ಮೀರಬಾರದವ್ರನ್ನ ತೀರ್ಪಿರುವಾಗ ನೀನು 50% ಮೀರಿ ರಿಸರ್ವೇಶನ್ ಕೊಡೋದು ತಪ್ಪು ಅಂತ ಹೇಳ್ತಾ ಇದೆ. ಇದಕ್ಕೆ ಹೊಣೆಗಾರರು ಜಾತಿ ಸರ್ವೆ ಮಾಡದೇ ಇರುವಂತಹ ಕೇಂದ್ರ ಸರ್ಕಾರ, ಜಾತಿ ಸರ್ವೆ ಮಾಡದೇ ಇರುವಂತಹ ರಾಜ್ಯ ಸರ್ಕಾರ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ತಪ್ಪನ್ನ ನಿನ್ನೊಳಗೆ ಇಟ್ಕೊಂಡು ಬೇರೆಯವ್ರ ಮೇಲೆ ಬೊಟ್ಟು ತೋರಿಸೋದು ಈಗ ನಡೀತಾ ಇರುವಂತಹ ರಾಜಕೀಯ. ಇಲ್ಲಿ ಎಲ್ಲರೂ ತಪ್ಪಿತಸ್ಥರೆ. ಇವತ್ತು ವಿರೋಧ ಪಕ್ಷದಲ್ಲಿರೋರು ನಾಳೆ ರೂಲಿಂಗ್ ಪಾರ್ಟಿ ಆಗ್ತಾನೆ, ಇವತ್ತು ರೂಲಿಂಗ್ ಪಾರ್ಟಿಯವರು ನಾಳೆ ವಿರೋಧ ಪಕ್ಷವಾಗ್ತಾರೆ. ಒಟ್ಟಾರೆ ಇವರು ಯಾರು ಫುಲ್ ಮೆಜಾರಿಟಿ ಅಧಿಕಾರ ಇದ್ದಾಗ ಏನ್ ಮಾಡಬೇಕೋ ಅದನ್ನು ಮಾಡ್ದೇನೆ ಇವರು ಎಲ್ಲ ಶೋಷಿತ ಜಾತಿಗಳ ತಲೆ ಮೇಲೆ ಕಲ್ಲೆಳೆದಿರುವಂತಹ ದಲಿತ ವಿರೋಧಿ, ಶೋಷಿತ ವಿರೋಧಿ, ಹಿಂದುಳಿದ ವರ್ಗಗಳ ವಿರೋಧಿ ಎಲ್ಲ ಆಡಳಿತವನ್ನು ನಡೆಸಿದ್ದಾರೆ. ಚಂಪಕಂ ದೊರೈರಾಜನ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನವರು ಒಂದು ತೀರ್ಪನ್ನು ಕೊಟ್ಟರು. ಅಂಬೇಡ್ಕರ್ ಅವತ್ತು 1951ರಲ್ಲಿ ಲಾ ಮಿನಿಸ್ಟರ್ ಆಗಿದ್ದರು. ಅವಾಗ ಆ ತೀರ್ಪು ಕೊಡ್ತು ಸುಪ್ರೀಂ ಕೋರ್ಟು. ಅಂಬೇಡ್ಕರ್ ಬರೆದಿರೋ ಸಂವಿಧಾನದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಜಾತಿ ಆಧಾರದಲ್ಲಿ ಮೀಸಲಾತಿ ಕೊಡಬೇಕು ಅನ್ನುವ ವಾಕ್ಯವೇ ಇಲ್ಲ. ನೆಹರು ಮತ್ತು ಅಂಬೇಡ್ಕರ್ ಅವರಿಗೆ ಸುಪ್ರೀಂ ಕೋರ್ಟ್ ತೀರ್ಪು ಮರ್ಮಾಘಾತವಾಗಿ ಬಂದಾಗ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಯಿತು. 15(4) ವಿಧಿಯಲ್ಲಿ ಇಲ್ಲವೇ ಅಂತ. ಸ್ಪಷ್ಟವಾಗಿ ಇಲ್ಲದೆ ಇದ್ರೂ ಏನೋ ಒಂದು ಪ್ರಾತಿನಿಧ್ಯಗಳು ಏನು ಕೊಡಬೇಕು ಅದನ್ನು ಕೊಡಬೇಕು ಅನ್ನುವಂಥ ವಾಕ್ಯ ಇರೋದು ಸ್ಪಷ್ಟತೆಯಿಂದ ಕೂಡಿಲ್ಲ. ಆದ್ರಿಂದ ಈ ಒಂದು ಕಾಲೇಜ್ ಸೀಟ್ಗಳಲ್ಲಿ ಮೀಸಲಾತಿ ನಾವು ವಜಾ ಮಾಡ್ತೀವಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದಾಗ ಸ್ವತಃ ಅಂಬೇಡ್ಕರ್ ಹೇಳ್ತಾರೆ, ಸಂವಿಧಾನಕ್ಕೆ ಕಾಲ ಕಾಲಕ್ಕೆ ಏನಾದರೂ ಈ ತರಹದ ಗಂಡಾಂತರಗಳು ಬಂದಾಗ ಸ್ಪಷ್ಟತೆಗಾಗಿ, ಕ್ಲಾರಿಫಿಕೇಶನ್ಗಾಗಿ, ನ್ಯಾಯದ ಪರವಾಗಿ ತಿದ್ದುಪಡಿಗಳನ್ನು ಮಾಡೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಕಲ್ಪಿಸಬೇಕು ಅಂತ ಹೇಳಿ ಸಂವಿಧಾನ ತಿದ್ದುಪಡಿಗೆ ಅವಕಾಶವನ್ನು ಕಲ್ಪಿಸಿದ್ರು. ಮತ್ತು ಸಂವಿಧಾನಕ್ಕೆ ಮೊದಲನೇ ತಿದ್ದುಪಡಿಯನ್ನು ಸಂವಿಧಾನದ ಪಿತಾಮಹರ ಅಂಬೇಡ್ಕರ್ ಅವರೇ ಮಂಡಿಸಿದ್ರು. 15(4ಕ್ಕೆ ಮೊದಲನೇ ತಿದ್ದುಪಡಿ, ಶಿಕ್ಷಣ ಕ್ಷೇತ್ರದಲ್ಲಿ ಜಾತಿ ಜನಸಂಖ್ಯಾವಾರು ಮೀಸಲಾತಿ ಕಲ್ಪಿಸಬೇಕು ಅನ್ನುವಂಥದ್ದು. ಆ ತಿದ್ದುಪಡಿ ಆದಮೇಲೆ ಸುಪ್ರೀಂ ಕೋರ್ಟ್ ತೀರ್ಪು ಅದು ನಿಷ್ಕ್ರಿಯ ಆಯಿತು. ಈಗ 50ರಿಂದ 56ಕ್ಕೆ ಬೊಮ್ಮಾಯಿ ಸರ್ಕಾರ ಮೀಸಲಾತಿಯನ್ನ ನಮ್ಮ ಎಲ್ಲರ ಒಂದು ವರ್ಷದ ಚಳುವಳಿಯ ಪರಿಣಾಮವಾಗಿ ನಮ್ಮ ವಾಲ್ಮೀಕಿ ಪೀಠದ ಪ್ರಸನ್ನಾನಂದ ಸ್ವಾಮಿಗಳ ನೇತೃತ್ವದಲ್ಲಿ ಎಲ್ಲ SC STಗಳು ನಡೆದ ಹೋರಾಟದ ಫಲವಾಗಿ ಅವರು ಆ ಚಳುವಳಿಗೆ ಮಣಿದು 50ರಿಂದ 56ಕ್ಕೆ ಏನು ಏರಿಸಿದ್ರು. ಆ 6% ಏರಿಸೋದು SCಗಳಿಗೆ 2%, STಗಳಿಗೆ 4, ಸೇರಿ 6% ಏರಿಕೆ ಆಯಿತು. OBCಗಳಿಗೆ ಏರಿಕೆ ಆಗಲಿಲ್ಲ. ಆ 6% ಏರಿಕೆ ಆಗಿದ್ದು ಯಾರಿಂದ ತಗೊಂಡ್ರು ಅಂದರೆ 50% ಸಾಮಾನ್ಯ ವರ್ಗ ಅಂತ ಏನು ಮಾಡ್ಕೊಂಡಿದ್ರು ಮನುವಾದಿಗಳು, ಅಲ್ಲಿಂದ 4 ತಗೊಂಡ್ರು, 6 ಅವರಿಗೆ 44 ಆಯಿತು ಜನರಲ್ ಕಡೆ. ಆ 6 SC STಗಳಿಗೆ ಬಂತು. OBCಗಳಿಗೆ ಲಾಭನೂ ಇಲ್ಲ, ನಷ್ಟನೂ ಇಲ್ಲ.
ಈಗ ಮನುವಾದಿಗಳು ಯಾರು? 50ರಿಂದ 44 ಆಯ್ತಲ್ಲ, ಆ ಮನುವಾದಿಗಳು ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಿದ್ದಾರೆ, 50ರಿಂದ 56ಕ್ಕೆ ಏರಿಸಿರೋದು ತಪ್ಪು, ಮಂಡಲ್ ಜಡ್ಜ್ಮೆಂಟ್ ಪ್ರಕಾರ ಇದನ್ನು ರದ್ದು ಮಾಡಿ ಅಂತ. ಬೊಮ್ಮಾಯಿಯವರಿಗೆ ನಾವು ಒಂದು ಪ್ರಶ್ನೆ ಕೇಳ್ತಾ ಇದ್ದೀವಿ. ತಾವು ಮುಖ್ಯಮಂತ್ರಿ ಆಗಿದ್ರಿ, ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಮೋದಿಯವರೇ ಇದ್ದಾಗ ತಾವು ಮೋದಿಯವರ ಹತ್ರ ಕೂತ್ಕೊಂಡು ನೀವು ಈ 50ರಿಂದ 56ಕ್ಕೆ ಏರ್ಪಡೆ ಆಗಿರೋದನ್ನ 9 ಶೆಡ್ಯೂಲ್ಗೆ ಸೇರಿಸ್ಕೊಂಡು ಬಂದಿದ್ದಿದ್ರೆ ಒಂದು ದೊಡ್ಡ ಒಂದು ಗಿಫ್ಟ್ ನೀವು ಕೊಟ್ಟಂಗೆ ಆಗೋದು, ಇಡೀ ಇತಿಹಾಸದಲ್ಲಿ ಚರ್ಚೆ ಆಗೋದು. ಈ 9 ಶೆಡ್ಯೂಲ್ಗೆ ಸೇರಿಸಿದವರು ಆಗ ಮುಖ್ಯಮಂತ್ರಿ ಆಗಿದ್ದ ಬೊಮ್ಮಾಯಿಯವರು ಅನ್ನೋದು ಉಳಿದು ಹೋಗ್ತಾ ಇತ್ತು. ಈಗ 9 ಶೆಡ್ಯೂಲ್ಗೆ ಸೇರಿಸದೇನೆ ಜನಾಂಗಗಳಿಗೆ ಮಣ್ಣು ಎರಚಿ ಕಣ್ಣಿಗೆ ಹೋದವರು ಬೊಮ್ಮಾಯಿ ಅನ್ನೋ ದಾಖಲೆ ಆಗಿದೆ. ಯಾಕೆಂದ್ರೆ ಇವತ್ತು ಹೈಕೋರ್ಟ್ ಸ್ಟೇ ಮಾಡಿದೆ 56ನ್ನ. ಇದು ಯಾವ ಜಾತಿ ಯಾವ ಧರ್ಮದವರಿಗೆ ಅಂದ್ರೆ ಎಲ್ಲಾ ಜಾತಿ, ಎಲ್ಲಾ ಧರ್ಮಗಳ, ಎಲ್ಲಾ ಭಾಷೆಗಳ ನಿರುದ್ಯೋಗಿಗಳಿಗೆ ಇವತ್ತು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದವರು ಯಾರು? ಇದನ್ನ ಕೇಂದ್ರದಲ್ಲಿ 9ನೇ ಶೆಡ್ಯೂಲ್ ತರಬೇಕಾದ ಜವಾಬ್ದಾರಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಮೇಲಿದೆ ಮತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿಯವ್ರ ಮೇಲಿದೆ. ಈ ಕೆಲಸವನ್ನು ಈಗಾಗಲೇ 2 ರಾಜ್ಯಗಳು ಮಾಡಿದವೆ. ತಮಿಳುನಾಡಿನ ಮುಖ್ಯಮಂತ್ರಿಗಳು ಅಲ್ಲಿ 69%ಗೆ ಮಾಡಿ ಅದನ್ನ 9 ಶೆಡ್ಯೂಲಿಗೆ ತಂದಿದ್ದಾರೆ. ಛತ್ತೀಸ್ಗಢದ ಮುಖ್ಯಮಂತ್ರಿಗಳು ಅಲ್ಲಿ 58% ಮಾಡಿ ಅದನ್ನು 9ನೇ ಶೆಡ್ಯೂಲಿಗೆ ತಂದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪರಿಹಾರ ಕೊಟ್ಟಿದ್ದಾರೆ. ಯಾವ ಕಾಯ್ದೆಯನ್ನು 9ನೇ ಶೆಡ್ಯೂಲ್ಗೆ ಹಾಕ್ತಾರೋ ಕೇಂದ್ರ ರಾಜ್ಯ ಸರ್ಕಾರಗಳು ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಲು ಬರುವುದಿಲ್ಲ, ಅದರ ಒಂದು ರಕ್ಷಣೆಯನ್ನು ತಗೊಂಡಿದ್ದಾರೆ. ಬೊಮ್ಮಾಯಿಯವರಿಗೆ ಯಾರು ಅಡ್ಡಿ ಮಾಡಿದ್ರು? ಮೋದಿಯವರ ಹತ್ರ ಕೂತ್ಕೊಂಡು 9ನೇ ಶೆಡ್ಯೂಲ್ಗೆ ಹಾಕ್ಸ್ದಂಗೆ ಇವರು ಸುಮ್ಮನೆ ಸಮಯವನ್ನು ಕಾಲಹರಣ ಮಾಡಿ ಇವತ್ತು ಸಂಪೂರ್ಣವಾಗಿ ಸೋತು ವಿರೋಧ ಪಕ್ಷಕ್ಕೆ ಹೋಗಿ ಇವತ್ತು ಗಂಡ ಹೆಂಡತಿ ಜಗಳ ಕೂಸು ಬಡವಾಯ್ತು ಅಂತ ಇವತ್ತು SC STಗಳು ಇವತ್ತು ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡಿದ್ರು. ನಾವು 2000 ವರ್ಷದಲ್ಲಿ ಕೃಷ್ಣಪ್ಪನವರ ಕಾಲದ ತರುವಾಯ ರಾಜ್ಯ ಸಮಿತಿಯಲ್ಲಿ ಜಯಣ್ಣ, ನಾನು, ಶಿವಣ್ಣ, ಗಿರಿಯಪ್ಪ, ಮಾವಳ್ಳಿ ಶಂಕರ್ ಎಲ್ಲರೂ ಸೇರಿದಂಥ ಒಂದು ಸಮಿತಿಯಲ್ಲಿ ಒಳ ಮೀಸಲಾತಿ ಆಂದೋಲನ ಆರಂಭ ಮಾಡಿದಂಥ ಸಂದರ್ಭದಲ್ಲಿ 25 ವರ್ಷ ನಿರಂತರ ಹೋರಾಟ ಮಾಡಿ ಸದಾಶಿವ ಆಯೋಗ ಜಾರಿಗೆ ತಂದದ್ದು ದಲಿತ ಸಂಘರ್ಷ ಸಮಿತಿಯ ಹೋರಾಟ ಮತ್ತು ಈ ಮಾದಿಗ ಇತ್ಯಾದಿ ಜಾತಿ ಸಂಘಟನೆಗಳ ಹೋರಾಟದಿಂದ ಬಂದಂತಹ ಒಂದು ಕಾಯ್ದೆ. 25 ವರ್ಷಗಳ ಹೋರಾಟದ ನಂತರ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಈ 101 ಪರಿಶಿಷ್ಟ ಜಾತಿಗಳನ್ನ ಎ ವರ್ಗ ಮಾದಿಗ ಸಂಬಂಧ 6%, ಬಿ ಪ್ರವರ್ಗ ಬಿ ಹೊಲೆಯ ಮತ್ತು ಹೊಲೆಯ ಸಂಬಂಧಿತ 6%, ಪ್ರವರ್ಗ ಸಿ ಬೋವಿ, ಲಮಾಣಿ, ಕೊರ್ಚ ಕುರ್ಮ ಮತ್ತು ಅಲೆಮಾರಿಗಳು ಇವರಿಗೆ 5 ಅಂತ ಏನು ಮಾಡಿದ್ದಾರೆ ಒಂದು ಜೀವೋ. ಈ ಜೀವೋ 17% ಅಂದರೆ 56 ಏನಿದೆ, ಆ 56%ನಲ್ಲಿ ಈ 6% ಹೆಚ್ಚುವರಿಯಲ್ಲಿ ಈ 17% ಕವರ್ ಆಗೋದ್ರಿಂದ ಇದು ಕೂಡ ಹೈಕೋರ್ಟ್ ಸ್ಟೇ ಆರ್ಡರ್ಗೆ ಬದ್ಧವಾಗಿರೋದ್ರಿಂದ ಇವತ್ತು ಒಳ ಮೀಸಲಾತಿ ಹೋರಾಟವನ್ನು ಮಾಡಿ ಇವತ್ತು ಅಪಾಯಿಂಟ್ಮೆಂಟ್ ಆರ್ಡರ್ ಪಡ್ಕೊಳ್ಬೇಕು ಅನ್ನೋ ಸಂದರ್ಭದಲ್ಲಿ 101 ಪರಿಶಿಷ್ಟ ಜಾತಿಗಳಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆಗುವಂಥ ಪರಿಸ್ಥಿತಿ ಇಲ್ಲ. ಈಗ ಅವ್ರು ಹೇಳ್ತಾರೆ ಬೆಳಗಾವಿ ಅಧಿವೇಶನದಲ್ಲಿ, ಇವತ್ತಿನ ನ್ಯೂಸ್ ಪೇಪರ್ಸಲ್ಲಿ ಬಂದಿದೆ, ನಾವು ಒಂದು ಕಾಯ್ದೆಯನ್ನೇ ಒಳ ಮೀಸಲಾತಿಗೋಸ್ಕರ ಮಾಡ್ತಾ ಇದ್ದೀವಿ ಅಂತ. ಇವರು ಕಾಯ್ದೆ ಮಾಡಿದರೆ ಅದನ್ನು ತಿಪ್ಪೆಗುಂಡಿಗೆ ಎಸೀತದೆ ಸುಪ್ರೀಂ ಕೋರ್ಟ್, ಹೈಕೋರ್ಟು. ಆವಾಗ ಇವರು ಟವಲ್ ತಗೊಂಡು ಮುಖ ಕೊರೆಸ್ಕೊಂಬರ್ಬೇಕು ಅಂತ ಚೀಮಾರಿಗಳು ಹೈಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಮಾಡ್ತಾ ಇದ್ದಾರೆ. ಯಾಕೆ ಇವರು ಸಂವಿಧಾನವನ್ನು ಯಾಕೆ ಪಾಲಿಸಬಾರ್ದು? ಯಾಕೆ ಉಗುರಲ್ಲಿ ಹೋಗೋ ವಿಚಾರಕ್ಕೆ ಕೊಡ್ಲಿ ತಗೊಂಡು ನಿಂತ್ಕೊಳ್ಳೋದು? ನಮ್ಮನ್ನ ಯಾಕೆ ಮರಳು ಮಾಡ್ತಾ ಇದ್ದೀರಿ? ನಾವು ಜನ, ನಾವು ಏನು ತಪ್ಪು ಮಾಡಿದ್ದೀವಿ? ನಮ್ಮ ಬಡವರು ಇವತ್ತು ನಿರುದ್ಯೋಗಿಗಳಾಗಿದ್ದಾರಲ್ಲ, ಇವ್ರು ಏನು ಮಾಡಬೇಕು? ಜೀವನಕ್ಕೆ ಏನು ಮಾಡಬೇಕು? ಔಟ್ಸೋರ್ಸಿಗೆ ಹೋಗ್ಬೇಕಾದ್ರೆ ಔಟ್ಸೋರ್ಸ್ನಲ್ಲಿ SC ST ಮೀಸಲಾತಿಗೆ ಕಾನೂನೇ ಮಾಡಿಲ್ಲ. ಹೋಗ್ಲಿ, ನಾವು ಸ್ವಂತ ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಗೂಡ್ಸ್ ಅಂಡ್ ಸರ್ವಿಸಸ್ ಅದರಲ್ಲಿ ಮೀಸಲಾತಿ ತರುವಾಗ ನೀವು ತಪ್ಪು ಕಾನೂನು ಮಾಡಿದ್ರಿ, ಅದು ಕೂಡ ಪ್ರೆಸಿಡೆಂಟ್ ಆಫ್ ಇಂಡಿಯಾದಲ್ಲಿ ಸ್ಟೇ ಆಯಿತು, ಅಲ್ಲಿಯೂ ನಾವು ಹೋಗಂಗಿಲ್ಲ. ಮತ್ತೆ ನಾವು ಬದುಕೋದಕ್ಕೆ ಗೌರ್ಮೆಂಟ್ ಜಾಬ್ ಇಲ್ಲ, ಪ್ರೈವೇಟ್ ಹೋಗ್ಬೇಕು ಅಂದ್ರೆ ಪ್ರೈವೇಟ್ನಲ್ಲಿ ಮೀಸಲಾತಿಯೇ ಇಲ್ಲ ಅಂತ ಸಂವಿಧಾನದಲ್ಲಿ ಇಟ್ಟು ನಮ್ಮ ಎಲ್ಲ ಬಾಗಿಲುಗಳನ್ನ ನೀವು ಬಂದ್ ಮಾಡಿದ್ರೆ ಉಸಿರು ಕಟ್ಟದಂತ ನಮ್ಮ ಯುವ ಜನಾಂಗ ಏನು ಮಾಡಬೇಕು? ಮತ್ತೆ ನೀವೇನ್ ಮಾಡ್ತೀರಿ? ನೀವು ಅಹಿಂಸಾ ಮಾರ್ಗದ ಹೋರಾಟವನ್ನು ಕೈ ಬಿಟ್ರಿ, ಹಿಂಸಾ ಮಾರ್ಗ ಕೆಳಿತಾ ಇದ್ದೀರಿ ಅಂತ ನೀವು ಕಂಡಲ್ಲಿ ಗುಂಡು ಅಂತ ನಮ್ಮ ಯುವ ಜನಾಂಗಕ್ಕೆ ನೀವು ಶೂಟ್ ಅಟ್ ಸೈಟ್ ಕೊಡ್ತೀರಿ. ಇದು ಭಾರತವನ್ನ, ಪ್ರಜಾಪ್ರಭುತ್ವವನ್ನ ಏನು ಬಾಬಾ ಸಾಹೇಬರು ಹೇಳಿದರು ಒಂದು ಕಾಲದಲ್ಲಿ, ಆರ್ಥಿಕ ಸಮಾನತೆಯನ್ನ ತರದೇನೆ, ಸಂಪತ್ತಿನ ಸಮಾನ ಹಂಚಿಕೆ ಮಾಡದೇನೆ ಇದ್ರೆ ಪ್ರಜಾಪ್ರಭುತ್ವ ತನ್ನ ಅರ್ಥವನ್ನು ಕಳ್ಕೊಂಡು ನಮ್ಮ ಜನ ಈ ಒಂದು ಬರೀ ಸಾಮಾಜಿಕ ಆರ್ಥಿಕ ಅಂತ ವಿಷಯ ಬಿಟ್ಟು ನೀವು ರಾಜಕೀಯ ಏನು ಮಾಡಿದ್ದೀರಿ, ಆ ಒನ್ ಮ್ಯಾನ್ ಒನ್ ವೋಟ್ ಅದರಲ್ಲಿ ಇವರು ತೃಪ್ತರಾಗಲ್ಲ. ಆರ್ಥಿಕ ಸಮಾನತೆ ತರಬೇಕು ಅಂದ್ರೆ ನಿರುದ್ಯೋಗ ಬದಲಾವಣೆ ಆಗಬೇಕು, ಇಲ್ಲದೇ ಇದ್ರೆ ಪ್ರಜಾಪ್ರಭುತ್ವವನ್ನೇ ಇವರು ತಿರಸ್ಕರಿಸುವಂತ ಒಂದು ಸಂದರ್ಭ ಬರ್ತದೆ ಅನ್ನುವಂಥ ಎಚ್ಚರಿಕೆಯನ್ನ ಅಂಬೇಡ್ಕರ್ ಕೊಟ್ಟಿದ್ರಲ್ಲ. ನಾನು ಈ ಮೂಲಕ, ಈ ವಾಹಿನಿಯ ಮೂಲಕ ಹೇಳ್ತೀನಿ, ಶ್ರೀಲಂಕಾ ನೋಡಿ ಏನಾಯ್ತು, ಬಾಂಗ್ಲಾದೇಶ್ ನೋಡಿ ಏನಾಯ್ತು, ನೇಪಾಳ್ ನೋಡಿ ಏನಾಯ್ತು. ಜನ ದಂಗೆ ಎದ್ದು ಪ್ರೆಸಿಡೆಂಟ್ ಆಫ್ ಅವರವರ ದೇಶದ ಅಧ್ಯಕ್ಷರ ಕಚೇರಿಗಳಿಗೆ ನುಗ್ಗಿ ಅಲ್ಲಿರುವ ಚುನಾಯಿತ ಸರ್ಕಾರಗಳನ್ನು ಕಿತ್ತೆಸೆದು ಚುನಾವಣೆನೇ ಇಲ್ಲದೇನೆ, without the mandate of people ಇವತ್ತು ಅಲ್ಲಿ ಸರ್ಕಾರಗಳ ರಚನೆಯಾಗಿ ಅವರು ಕೂಡ ಸರಿಯಾದಂಥ ಜನಾಡಳಿತ ಇಲ್ಲದೇನೆ, ಜನರ ಅನುಮತಿ ಇಲ್ಲದೆ ನಡೆಸ್ತಾ ಇರುವಂಥ ಸರ್ಕಾರ ಪ್ರಜಾಪ್ರಭುತ್ವದ ಹಳಿಯನ್ನು ತಪ್ಪಿ ಅದು ಒಂದು ರೀತಿಯಲ್ಲಿ ಯಾವನೋ ಒಬ್ಬ ಸರ್ವಾಧಿಕಾರಿ ಕೈಗೆ ಒಂದು ದೇಶನೇ ಹೋಗ್ತಾ ಇರುವಂಥದ್ದು ಭಾರತಕ್ಕೆ ಒಂದು ಸ್ಪಷ್ಟವಾದ ಎಚ್ಚರ ಇದು. ವಿರೋಧ ಪಕ್ಷದಂಥ ಕಾಂಗ್ರೆಸ್ನವರು ಕೂಡ ಇದರಲ್ಲಿ ಎಚ್ಚರಿಕೆ ತಗೊಂಡು ಒಂದು ಪ್ರಬಲವಾದ ಚಳುವಳಿಯನ್ನು ಕಟ್ಟಬೇಕು. ನಾವಂತೂ ರಾಜಕೀಯೇತರ ಚಳುವಳಿಗಳು, ನಾವು ನಿತ್ಯ ನಿರಂತರ ಯಾವತ್ತೂ ಸಂವಿಧಾನದ ಅನುಷ್ಠಾನಕ್ಕಾಗಿ ನಾವು ಹೋರಾಟವನ್ನು ಮುಂದುವರಿಸಬೇಕಾಗುತ್ತೆ. ನಾನು ಈ ರಾಜ್ಯ ಸರ್ಕಾರಕ್ಕೆ ಹೇಳೋದು, ಕೂಡಲೇ ನೀವು 9ನೇ ಶೆಡ್ಯೂಲ್ ಹಾಕೋದಕ್ಕೆ ಪ್ರಯತ್ನ ಮಾಡಿ. ನೀವು ಮಾಡ್ತಾ ಇರೋದು ಏನು ಅಂದರೆ, ಸಣ್ಣದಾಗಿ ಒಂದು ಕಣ್ಣು ಒರೆಸುವಂತಹ ಒಂದು ತಿದ್ದುಪಡಿ, ಕಣ್ಣು ಒರೆಸುವಂತಹ ಕಾಯ್ದೆ ಮಾಡಕ್ಕೆ ಹೋಗ್ತಿರಲ್ಲ, ಇದು ಪರಿಹಾರ ಆಗೋದಿಲ್ಲ. ಇದಕ್ಕೇನಿದ್ರು 9ನೇ ಶೆಡ್ಯೂಲ್ ಹಾಕುವಂಥ ಅಂತಿಮ ತೀರ್ಮಾನವನ್ನು ಮಾಡದೇ ಇದ್ದರೆ ಇಲ್ಲಿ ಪ್ರಜಾಪ್ರಭುತ್ವ ವಿರುದ್ಧವೇ ಒಂದು ರೀತಿಯ ಜನರ ಆಕ್ರೋಶ ಮುಗಿಲೇಳ್ತದೆ. ಇದಕ್ಕೆ ಇವತ್ತಿನ ರಾಜ್ಯ ಸರ್ಕಾರ, ಇವತ್ತಿನ ಕೇಂದ್ರ ಸರ್ಕಾರ ಹೊಣೆ ಆಗ್ತದೆ. ನಮ್ಮ ರಾಹುಲ್ ಗಾಂಧಿಯವರು ಇಡೀ ದೇಶವನ್ನು ಪಾದಯಾತ್ರೆ ಮೂಲಕ ತಿರುವಾಗ ಹೇಳಿದರು, ಜನಸಂಖ್ಯೆ ಇವತ್ತು SC ST OBC 50 ದಾಟಿ 75 85 ಆಗಿರೋದ್ರಿಂದ ಅಷ್ಟಕ್ಕೆ ನೀವು ಏರಿಸ್ಬೇಕು ಮೀಸಲಾತಿ ಪ್ರಮಾಣ ಅಂದರು. ಆ ನಿಟ್ಟಿನಲ್ಲಿ ಏರಿಸಬೇಕು ಅಂತ ಅಂದರೂ ಕೂಡ ಸಂವಿಧಾನ ತಿದ್ದುಪಡಿ ಆಗಬೇಕು. ಈ ಹೋರಾಟವನ್ನು ನೀವು ಮುಂದುವರಿಸಬೇಕು ವಿರೋಧ ಪಕ್ಷವಾಗಿ. ವಿರೋಧ ಪಕ್ಷಕ್ಕೆ ಕಾಂಗ್ರೆಸ್ಸನ್ನು ತರೋದ್ರಲ್ಲೂ ಕೂಡ ಎಂದೂ ಕೂಡ ಕಾಂಗ್ರೆಸ್ಸನ್ನೇ ಬೆಂಬಲ ಕೊಡದೇ ಇದ್ದಂತಹ ದಲಿತ ಸಂಘಟನೆಗಳು ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಮೊನ್ನೆ ನಡೆದಂಥ MLA MP ಚುನಾವಣೆಯಲ್ಲಿ ನಾವು ಹೊರಗಿನ ಬೆಂಬಲ ಕೊಟ್ಟಿದ್ದ ಕಾರಣ ಸಂವಿಧಾನವನ್ನೇ ಬದಲಾಯಿಸ್ತಾರೆ ಅನ್ನೋ ಮೋದಿಯವರು ಅನ್ನೋ ಭಯ, ಆ ಒಂದು ಕಾರಣಕ್ಕೆ ನೀವು ಈಗ ಬಂದಿದ್ದೀರಿ. ಈ ಅಧಿಕಾರದ ಅರ್ಥವನ್ನು ತಿಳ್ಕೊಂಡು ನೀವು ಈ ಶೋಷಿತರಿಗೆ ನ್ಯಾಯವನ್ನು ಒದಗಿಸುವಂಥ ಕೆಲಸವನ್ನು ವಿರೋಧ ಪಕ್ಷವಾಗಿ, ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ಕೂತಿದ್ದೀರಿ, ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಕಾಂಗ್ರೆಸ್ ಇದೆ. ಈ ಜವಾಬ್ದಾರಿಯನ್ನ ನೀವು ಮಾಡೋದ್ರ ಮೂಲಕ ಇತಿಹಾಸದಲ್ಲಿ ಮಾಡ್ಲಿಕ್ಕೆ ಆಗದೇ ಇರೋದನ್ನ ಈಗ ಮಾಡೋದ್ರ ಮೂಲಕ ಸರಿಪಡಿಸ್ಕೊಳ್ಳುವಂಥ ಅವಕಾಶ ವಿರೋಧ ಪಕ್ಷಕ್ಕೂ ಇದೆ ಅಂತ ಹೇಳ್ತಾ, ರೂಲಿಂಗ್ ಪಾರ್ಟಿಯವ್ರಿಗೂ ಕೂಡ ಇದೊಂದು ಅವಕಾಶ ಅಂತ ಹೇಳ್ತಾ, ಈ ಶೋಷಿತರ ಒಂದು ತಾಳ್ಮೆಯನ್ನು ಪರೀಕ್ಷೆ ಮಾಡೋದಕ್ಕೆ ಹೋದರೆ ಪ್ರಜಾಪ್ರಭುತ್ವವನ್ನೇ ಜನ ಧಿಕ್ಕರಿಸುವಂಥ ಕಾಲ ಹತ್ತಿರದಲ್ಲಿದೆ ಅಂತ ಹೇಳಿದಂಥ ಅಂಬೇಡ್ಕರ್ ಅವರ ಎಚ್ಚರಿಕೆಯ ಮಾತು ನಿಜ ಆಗುವಂಥ ಕಾಲ ಹತ್ತಿರಕ್ಕೆ ಬರ್ತದೆ. ಅದಕ್ಕೆ ನೀವು ಹೊಣೆ ಆಗ್ತೀರಿ ಅನ್ನುವಂಥದ್ದನ್ನು ನಾನು ಹೇಳಕ್ ಬಯಸ್ತೀನಿ. ಜೈ ಭೀಮ್.
ಮೀಸಲಾತಿ ಏರಿಕೆ ಮಾಡಿದ್ದಾರೆ. ಆ ಏರಿಕೆ ಮಾಡಿರ್ತಕ್ಕಂಥದ್ದನ್ನು 9ನೇ ಶೆಡ್ಯೂಲಲ್ಲಿ ಅದು ಸೇರಿಸಿದಾಗ ಮಾತ್ರ ಇದಕ್ಕೆ ಜೀವ ಬರ್ತದೆ. ಇಲ್ದಿದ್ರೆ ಇದು ಕಣ್ಣು ಒರೆಸುವಂಥ ತಂತ್ರಗಾರಿಕೆ ಮಾಡ್ತಾ ಇದೆ ಸರ್ಕಾರ ಅಂತಕ್ಕಂಥದ್ದನ್ನು ಇಷ್ಟೊತ್ತು ನಮ್ಮ ಅಂಬೇಡ್ಕರ್ ಅವರ ವಿಚಾರವಾದಿಗಳು, ಪ್ರಗತಿಪರ ಹೋರಾಟಗಾರರು, ಸುದೀರ್ಘವಾಗಿ ತನ್ನ ಬದುಕಿನುದ್ದಕ್ಕೂ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಶ್ರೀಧರ್ ಕಲಬುರ್ಗಿಯವರು ಹೇಳಿದ್ದಾರೆ. ಆದರೆ ಇವತ್ತು ಈ ಒಂದು ಇವರು ಹೇಳ್ತಕ್ಕಂಥ ಮಾತುಗಳು ಏನಂದ್ರೆ ಇವತ್ತಿನ ಯುವಕರನ್ನ ಆಕ್ರೋಶವನ್ನ ಮಾಡ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಶತಶತಮಾನಗಳಿಗೆ ಶೋಷಣೆ ಒಳಪಟ್ಟಿರ್ತಕ್ಕಂಥ ನಮ್ಮ ಯುವಕರು ಇವತ್ತು ವಿದ್ಯಾವಂತರಾಗ್ತಾ ಇದ್ದಾರೆ, ಪದವೀಧರರಾಗ್ತಾ ಇದ್ದಾರೆ. ಅವರಿಗೆ ಬದುಕಲಿಕ್ಕೆ ಒಂದು ಉದ್ಯೋಗ ಬೇಕು. ಆ ಉದ್ಯೋಗ ಸಿಗದಿದ್ರೆ ಏನಾಗ್ತಾರೆ? ನಾವು ಈ ಒಂದು ಸುದ್ದಿವಾಹಿನಿ ಮುಖಾಂತರ ನಾನು ಒತ್ತಾಯ ಮಾಡೋದೇನೆಂದ್ರೆ, ಇವತ್ತು ಕಾಂಗ್ರೆಸ್ ಅಲ್ಲಿರ್ತಕ್ಕಂಥ ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಶಾಸಕರುಗಳು ಮತ್ತು ವಿಧಾನಸಭಾ ಸದಸ್ಯರಾಗಿರ್ತಕ್ಕಂಥವ್ರು ಮತ್ತು ಆ ಪಕ್ಷದಲ್ಲಿ ಏನು ಪದಾಧಿಕಾರಿಗಳಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಸೆಲ್ಗಳಿದಾವಲ್ಲ, ಆ ಸೆಲ್ಗಳವರು ಈ ಸರ್ಕಾರವನ್ನು ಒತ್ತಾಯವನ್ನ ಮಾಡಬೇಕು. ಇದನ್ನ 9ನೇ ಶೆಡ್ಯೂಲ್ಗೆ ಸೇರಿಸಲಿಕ್ಕೆ ಒಂದು ಒತ್ತಾಯವನ್ನು ಮಾಡಬೇಕು. ಜೊತೆಗೇನೇನೆ ಈ ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿರ್ತಕ್ಕಂಥ ಏನು ಬಿಜೆಪಿ ಮತ್ತು ಇದ್ದಾರೆ, ಅದರಲ್ಲೂ ಸಹ ನಮ್ಮ ಪರಿಶಿಷ್ಟ ಜಾತಿಯ ಶಾಸಕರಿದ್ದಾರೆ ಮತ್ತು MLCಗಳಿದ್ದಾರೆ ಮತ್ತು ಅನೇಕ ಆ ಪಕ್ಷದಲ್ಲಿ ಪದಾಧಿಕಾರಿಗಳಿದ್ದಾರೆ, SC STಗಳು. ಇವ್ರುಗಳು ಒತ್ತಾಯವನ್ನ ಮಾಡಬೇಕು. ನೀವು ಕೂಡ ಇದನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಹತ್ರ ಹೋಗಿ, ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹತ್ರ ಹೋಗಿ ಇವತ್ತು 9ನೇ ಶೆಡ್ಯೂಲ್ಗೆ ನಮ್ಮ ರಾಜ್ಯದಲ್ಲಿ ಏರಿಕೆ ಆಗಿರ್ತಕ್ಕಂಥ 50ರಿಂದ 56% ಏರಿಕೆ ಆಗಿದೆ, ಅದನ್ನು 9ನೇ ಶೆಡ್ಯೂಲ್ಗೆ ಸೇರಿಸೋದಕ್ಕೆ ಒತ್ತಾಯವನ್ನ ಮಾಡಬೇಕು. ಯಾಕಂತೆಲ್ಲ ಜನರ ಹತ್ರ ಓಟ್ ಬರ್ತಾರೆ, ನಾವು ಆ ರೀತಿ ಮಾಡ್ತೇವೆ, ನಾವು ಈ ರೀತಿ ಮಾಡ್ತೀವಿ ಅಂತ ಹೇಳತಕ್ಕಂಥ ಈ ನಕಲಿ ಅಂತ ನಾನು ಈ ಪದವನ್ನು ಬಳಸ್ತೇನೆ. ಈ ಒಂದು ಇವರು ಹೋಗಿ ಆ ಕೆಲಸವನ್ನ ಮಾಡಿದಾಗ ಮಾತ್ರ ಇವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಒಂದು ಒಳ್ಳೆ ಕೆಲಸ ಮಾಡಿದ್ರಂತ ಅರ್ಥ ಸಿಗುತ್ತೆ. ಇದನ್ನ ಮಾಡಿದ್ರೆ ಸುಮ್ಮನೆ ಹೇಳ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನೀವು ಈ ಕೆಲಸವನ್ನ ಮಾಡ್ಲಿಲ್ಲ ಅಂತ ಹೇಳಿದ್ರೆ, ಇವಾಗಲೇ ಏನು ನಮ್ಮ ಸಂದರ್ಶಕರು ಸಂದರ್ಶನವನ್ನ ಬಂದಿರತಕ್ಕಂಥ ನಮ್ಮ ನಾಯಕರು ಏನು ಹೇಳಿದ್ರು, ಅದು ಉದಾಹರಣೆ ಕೊಟ್ಟಿದ್ರೆ ಶ್ರೀಲಂಕಾ, ಬಾಂಗ್ಲಾದೇಶ ಏನೋ ದೇಶಗಳಲ್ಲಿ ಆಗಿರ್ತಕ್ಕಂಥ ಪರಿಸ್ಥಿತಿ ಉದಾಹರಣೆ ಕೂಡ ಅದು ಸಹ ಈ ಒಂದು ಕರ್ನಾಟಕದಲ್ಲಿ ಆಗುವಂತ ಕಾಲ ದೂರ ಇಲ್ಲ, ಬಹಳ ಹತ್ರ ಇದೆ. ಈ ಒಂದು ಕೆಲಸವನ್ನ ಈ ರಾಜ್ಯದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವರ ಚಿಂತನೆಯಲ್ಲಿ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಗರಡಿಯಲ್ಲಿ ಬಂದಿರತಕ್ಕಂಥ ಚಳುವಳಿಗಳು, ಆ ಚಳುವಳಿಯ ನಾಯಕರು ಈ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನ ಈ ಕೆಲಸವನ್ನ ಮಾಡ್ಬೇಕಂತ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ನಮ್ಮ ಪ್ರಗತಿಪರವಾದಂತಹ ಹೋರಾಟಗಾರರು, ಅಂಬೇಡ್ಕರ್ ವಾದಿಗಳು ಆಗಿರ್ತಕ್ಕಂಥ ಸಿದ್ಧಾರ್ಥ ಕಲವಿಜಿಯವರು ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಈ ಸುದ್ದಿವಾಹಿನಿಯಿಂದ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಜೈ ಭೀಮ್.